ಈ ಕುಟುಂಬ ಸಂತೋಷದಿಂದ ಫೋಟೋ ತೆಗೆಸಿಕೊಳ್ಳುತ್ತಿತ್ತು. ಅದೇ ವೇಳೆಗೆ ಅಲ್ಲಿ ಇದ್ದ ಮಿಕ್ಕವನನ್ನು ಮೈಕ್ ಕೂಡ ತತ್ತಿವಾಗಿಸಿಕೊಂಡರು. ದೊಡ್ಡ ಹುಡುಗನು ಮೈಕ್ ಮೆಟ್ಟಿಲು ಮೇಲೆ ಕುಳಿತು ನೋಡುತ್ತಿದ್ದನು. ತಾಯಿ ಅವನನ್ನು ಕರೆದು ಕುಟುಂಬ ಫೋಟೋಗೆ ಸೇರಿಸಿಕೊಂಡರು. ಅವನಿಗೆ ಕೇವಲ 16 ವರ್ಷ. ಅವನು ದೊಡ್ಡವನಂತೆ ಕಾಣುತ್ತಿದ್ದರು. ಅವನ ಚಿಂತನೆ 6 ವರ್ಷದ ಮಗು ಹಾಗೆಯೇ ಇತ್ತು. ಅವನು 4 ವರ್ಷದಾಗಿದ್ದಾಗಲೇ ದುಷ್ಕರ್ಮಿಗಳು ಅವನ ತಾಯಿಯನ್ನು ಕೊಂದಿದ್ದರು. ಅನೇಕ ಕುಟುಂಬಗಳು ಅವನನ್ನು ದತ್ತು ತೆಗೆದುಕೊಂಡರು. ಯಾರೂ ಅವನನ್ನು ಪ್ರೀತಿಸಿಲ್ಲ. ಹಸಿವಾದಾಗ ಅವನು ಕಸದತ್ತ ತಿರುಗುತ್ತಿದ್ದು, ನಿದ್ರೆಗೆ ಧರ್ಮಶಾಲೆಯಲ್ಲಿ ಜಾಗ ಹಾಕುತ್ತಿದ್ದ. ಅದೇ ರಾತ್ರಿ ಟಾಮ್ನ ಕುಟುಂಬ ಅದೇ ದಾರಿಯಲ್ಲಿ ಹೋಗುತ್ತಿತ್ತು. ಟಾಮ್ ಮೈಕ್ನನ್ನು ನೋಡಿ, ಎಲ್ಲಿಗೆ ಹೋಗ್ತಿದೀಯಾ ಎಂದು ಕೇಳಿದ. ಮೈಕ್ ಉತ್ತರಿಸಿದ, ಧರ್ಮಶಾಲೆಗೆ ಹೋಗ್ತಿದ್ದೀನಿ. ಅವನ ಮಸುಕಾದ ಬಟ್ಟೆಗಳನ್ನು ನೋಡಿ ತಾಯಿಗೆ ದಯೆಯಾಯಿತು. ಅವರು ಹತ್ತಿರ ಬಂದು ಕೇಳಿದರು, ನೀನು ನಮ್ಮ ಮನೆಯತ್ತ ಬರ್ತೀಯಾ? ಮೈಕ್ ಮೊದಲಿಗೆ ನಿರಾಕರಿಸಿದ, ಏಕೆಂದರೆ ಅವನು ಅನೇಕ ಬಾರಿ ತಿರಸ್ಕೃತನಾಗಿದ್ದ. ಆದರೆ ತಾಯಿ ಅವನನ್ನು ಪ್ರೀತಿಯಿಂದ ಮಗ ಎಂದು ಕರೆಯುತ್ತಾ ಮನೆಗೆ ಕರೆದರು. ಅವನಿಗೆ ಇಷ್ಟು ದೊಡ್ಡ ಮನೆ ಎಂದಿಗೂ ಕಾಣಿಸಲಿಲ್ಲ. ಇಷ್ಟೊಂದು ಆರಾಮದಾಯಕ ಸೋಫಾದಲ್ಲಿ ಎಂದಿಗೂ ಮಲಗಿರಲಿಲ್ಲ. ತಾಯಿ ಅವನ ಬಗ್ಗೆ ಚಿಂತೆ ಮಾಡುತ್ತಿದ್ದರು. ಬೆಳ್ಳಿಗ್ಗೆ ತಾಯಿ ಹಾಲ್ಗೆ ಬಂದಾಗ ಮೈಕ್ ಈಗಾಗಲೇ ಹಾಸಿಗೆಯನ್ನು ನೀಟ್ಲಿ ಗಟ್ಟಿ ಮಾಡಿ ಮನೆ ಬಿಟ್ಟು ಹೋಗಿದ್ದ. ತಾಯಿ ಹೊರಗೆ ಬಂದು ಅವನನ್ನು ನಿಲ್ಲಿಸಿದರು. ಇಂದು ಧನ್ಯವಾದ ದಿನ. ಇಂದು ಮಾತ್ರ ನಮ್ಮೊಡನೆ ಇರು. ಮೈಕ್ ನಿಶಬ್ದವಾಗಿ ಒಪ್ಪಿಕೊಂಡ. ಎಲ್ಲ ಊಟ ತಿನ್ನುತ್ತಿದ್ದಾಗ ಮೈಕ್ ಕೇವಲ ಸ್ವಲ್ಪ ಆಹಾರವನ್ನಷ್ಟೇ ತೆಗೆದುಕೊಂಡ. ಮಕ್ಕಳು ಟಿವಿ ನೋಡುತ್ತಾ ಖುಷಿಯಿಂದ ಊಟ ಮಾಡುತ್ತಿದ್ದರೆ ಮೈಕ್ ಮಾತ್ರ ಡೈನಿಂಗ್ ಟೇಬಲ್ ಬಳಿ ಒಂಟಿಯಾಗಿ ಕುಳಿತು ತಿಂದನು. ತಾಯಿ ಅವನ ವಿನಯದ ನಡವಳಿಕೆಯನ್ನು ನೋಡಿ ಟಿವಿಯನ್ನು ಆಫ್ ಮಾಡಿದರು. ನಂತರ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿದರು. ಊಟಕ್ಕೂ ಮೊದಲು ಎಲ್ಲರೂ ಒಬ್ಬರ ಕೈ ಹಿಡಿದು ಧನ್ಯವಾದ ದಿನ ಆಚರಿಸಿದರು. ಮೈಕ್ ಭಯಗೊಂಡಿದ್ದ. ಆದರೆ ತನ್ನ ತಂಗಿಯು ಕೈ ಹಿಡಿಯಲು ಹೇಳಿದಾಗ ಅವನು ಕೈ ನೀಡಿದ. ಮರುದಿನ ತಾಯಿ ಅವನನ್ನು ಬಟ್ಟೆ ಅಂಗಡಿಗೆ ಕರೆದರು. ಆದರೆ ಬೆಲೆಯ ಟ್ಯಾಗ್ಗಳನ್ನು ನೋಡಿ ಮೈಕ್ ಖರೀದಿ ನಿರಾಕರಿಸಿದ. ಬಟ್ಟೆಗಳನ್ನು ಮಾತ್ರ ಆಯ್ಕೆ ಮಾಡಿಕೊಂಡ. ರಾತ್ರಿ ತಾಯಿ ಕೇಳಿದರು, ನೀನು ಸದಾ ಇಲ್ಲೇ ಇರಬಯಸುತ್ತೀಯಾ? 16 ವರ್ಷಗಳಲ್ಲಿ ಅನೇಕ ಮನೆಗಳಿಂದ ತಿರಸ್ಕೃತನಾದ ಮೈಕ್ ಧೈರ್ಯದಿಂದ ಹೌದು ಎಂದು ಉತ್ತರಿಸಿದ. ತಾಯಿ ನಗುತ್ತಾ ಅವನಿಗೆ ಒಂದು ಕೊಠಡಿ ಖಾಲಿ ಮಾಡಿದರು. ಮೈಕ್ ಕೇಳಿದ, ಇದು ನನ್ನ ಕೊಠಡಿಯ? ತಾಯಿ ನಗುತ್ತಾ ಹೇಳಿದರು, ಹೌದು, ಇದು ನಿನ್ನದೇ.